ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಫೈನಲಿ ಎಲ್ಲ ರೀತಿ ಕೂಡ ತಾಂಡವ್ಗೆ ಶ್ರೇಷ್ಠ ತಿರುಗಿ ಬಿದ್ದಾಳೆ ಅಂತಲೇ ಹೇಳ್ಬೋದು. ಜೊತೆಗೆ ತಾಂಡವ್ಗೆ ಎರ್ರಾ ಬೇರೆ ಬಾರ್ಸೆ ಬಿಟ್ಲ, ಏನು ಮಾಡಿಬಿಟ್ಲು ಈ ಕಡೆ ಶ್ರೇಷ್ಠ ಕಪ್ ಕಪಾಳಕ್ಕೆ ತಾಂಡವ್ಗೂ ಕೂಡ ಬಿತ್ತಾವದೆ. ಜೊತೆಗೆ ಈ ಕಡೆ ಶನಿ ಉಕ್ಕಿಸ್ಕೊಂಡ್ಬಿಡ್ತಾ ಆ ಕಡೆ ಶ್ರೇಷ್ಠ ತಂದೆ ಕತೆ ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠನ ನಿಂತ್ಕೊ ನಿಂತ್ಕೊ ಅಂತ ಹೇಳಿದ್ರು ಕೂಡ ನಿಂತ್ಕೊಳ್ಳೋದೇ ಇಲ್ಲ. ಇಲ್ಲಿ ಇವರ ನಾಟಕಕ್ಕೆಲ್ಲ ನಾನು ಕಿವಿ ಕೊಡುವುದಿಲ್ಲ, ಇಂಥ ನಾಟಕನ ಎಷ್ಟು ಬಾರಿ ನೋಡಿಲ್ಲ, ಇಂಥ ಮೊಸಳೆ ಕಣ್ಣೀರಿಗೆಲ್ಲ ನಾನು ಬಗ್ಗೋದಿಲ್ಲ ಅಂತ ಹೇಳಿ ಶ್ರೇಷ್ಠ ಅಲ್ಲಿಂದ ಹೋಗ್ತಿದ್ದಾಗೆ ಇವಳು ಒಂದು ಮಗಳ ಮನುಷ್ಯತ್ವನೇ ಇಲ್ವಲ್ಲ, ಮಗಳಾಗಿ ಒಂಚೂರು ಕೂಡ ನೋಡದೆ ಹೋಗ್ತಿದ್ದಾಳಲ್ಲ, ಇವಳು ಎಂತೋಳಿರ್ಬೇಕು ಅಂತ ಭಾಗ್ಯ ಕುಸುಮ ಅನ್ಕೋತಾರೆ. ಜೊತೆಗೆ ಈ ಕಡೆ ಭಾಗ್ಯ ಇದೇ ರೀತಿ ಅವ್ರಿಗೆ ವೆಯ್ಟ್ ಮಾಡಿದ್ರೆ ಆಗೋದಿಲ್ಲ, ಪೂಜಾ ಹೋಗಿ ಕ್ಯಾಬ್ನೋ ಅಥವಾ ಯಾವುದಾದ್ರೂ ವೆಹಿಕಲ್ನ ತೊಗೊಂಡು ಬಾ ಅಂತ ಹೇಳಿ ಪೂಜಾನ ಕಳಿಸ್ತಾರೆ. ನಂತರ ಈ ಕಡೆ ಶ್ರೀವರವ್ರನ್ನ ಕರ್ಕೊಂಡು ಹುಷಾರಾಗಿ ಕರ್ಕೊಂಡು ಬರ್ತಿದ್ರೆ, ಇಲ್ಲ ನಮ್ಮ ಮಗಳ ನಮ್ಮ ಮಗಳು ನಮ್ಮನ್ನೇ ಪಾಲಿಗೆ ಸತ್ತೋಗ್ಬಿಟ್ರು ಅಂತ ಹೋಗ್ಬಿಟ್ಲಲ್ಲ, ನಾವು ಈ ರೀತಿ ಇದ್ದು ಸಾಯ್ತಾ ಇದ್ರು ಕೂಡ ತಿರುಗಿ ನೋಡದೆ ಹೋಗ್ಬಿಟ್ಲಲ್ಲ, ಇಲ್ಲ ನನ್ನ ಮಗಳು ಬರೋ ತನಕ ನಾನು ಬರೋದಿಲ್ಲ ಅಂತಿದ್ರೆ ಅದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ ಅಂತ ಇಲ್ಲಿ ಅವ್ರ ಹೆಂಡತಿ ಕೂಡ ಹೇಳ್ತಿದ್ದಾರೆ. ಇಲ್ಲ ನನ್ನ ಮಗಳು ಬರೋ ತನಕ ನಾನು ಬರೋದೇ ಇಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಅಷ್ಟರಲ್ಲಿ ಕ್ಯಾಬ್ ತೊಗೊಂಡು ಬರ್ತಾಳೆ. ಈ ಕಡೆ ಭಾಗ್ಯ ಅಂಕಲ್ ಎಲ್ಲ ಸರಿಯಾಗುತ್ತೆ ಅಪ್ಪ, ದಯವಿಟ್ಟು ಬನ್ನಿ ಅಂತ ಹೇಳಿ ಇಲ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ನಂತರ ಅಲ್ಲಿ ಹಾಸ್ಪಿಟಲೈಸ್ ಮಾಡ್ತಿದ್ರೆ ಈ ಕಡೆ ತಾಂಡವಂತೂ ಎಲ್ಲಿ ಹೋದ್ಲು ಈ ಶ್ರೇಷ್ಠ, ಮೊದಲು ಅವಳ ಹತ್ರ ಮಾತಾಡಬೇಕು, ಈ ಮದುವೆಯಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಮತ್ತು ಯಾಕೆ ಆ ರೀತಿ ಫೇಕ್ ವಿಡಿಯೋ ಮಾಡಿದ್ಲು ಅನ್ನೋದನ್ನ ಕೂಡ ಕೇಳಬೇಕು. ಯಾಕೆ ಈ ರೀತಿ ನಡ್ಕೊಂಡ್ಲು, ಅವ್ರ ಅಪ್ಪ ಅಮ್ಮಂಗೆ ಆ ರೀತಿ ಎಲ್ಲ ಆದರೂ ಕೂಡ ಈ ರೀತಿ ನಡ್ಕೊಂಡ್ಬಿಟ್ಲಲ್ಲ, ಮೊದಲು ಅವಳನ್ನ ಕೇಳಲೇಬೇಕು ಅಂತ ಹುಡ್ಕೊಂಡು ಬಂದರೆ ನಾಗವಲ್ಲಿ ಅವತಾರ ತಾಳಿದ್ದೆ ಒಂದು ಕಡೆ ಕುತ್ಕೊಂಡು ಯೋಚನೆ ಮಾಡ್ತಿದ್ದಾಳೆ. ಅಲ್ಲಿ ಅವಳಿಗೆ ಭಾಗ್ಯ ಹೇಳಿದ ಮಾತುಗಳು ನೆನಪಾಗ್ತದೆ. ಅಮ್ಮ ಭಾಗ್ಯನೇ ವಾಸಿ, ಅವಳು ಅರಿಶಿನ ಕುಂಕುಮದ ಬಗ್ಗೆ ಎಷ್ಟು ಮಹತ್ವನ ತಿಳಿಸಿದ್ಲು, ಅರ್ಥ ಮಾಡ್ಕೋಬೇಕಲ್ವಾ ಅಂದಿದ್ದು. ನೀನು ನಾಚಿಕೆ ಆಗೋದಿಲ್ವಾ, ಮತ್ತೊಬ್ಬ ಮದುವೆ ಆಗಿರೋ ಹೆಂಡತಿ ಮಕ್ಳಿರೋನ್ನ ಮದುವೆ ಆಗೋಕೆ ಹೋಗ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ, ಮತ್ತೊಬ್ರು ಬದುಕನ್ನ ಸರ್ವನಾಶ ಮಾಡ್ತಿರೋ ಮನೆ ಹಾಳಿ ಅಂತ ಹೇಳುದು ಎಲ್ಲವನ್ನೂ ಕೂಡ ಇಲ್ಲಿ ಶ್ರೇಷ್ಠ ನೆನಪು ಮಾಡ್ಕೊಂಡಿದ್ದೆ. ಫುಲ್ ಎರ್ರಾ ಬಿರ್ರಿ ಸೆಟ್ ಮಾಡ್ಕೊತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ತಾಂಡವ್ ಶ್ರೇಷ್ಠನ ನೋಡಿದ್ದೆ. ಶ್ರೇಷ್ಠ ಅಂದ ತಕ್ಷಣ ಶ್ರೇಷ್ಠ ನೋಡೋ ಅವತಾರಕ್ಕೆ ತಾಂಡವ್ ಅಲ್ಲೇ ನಡ್ಕೋಗ್ಬಿಡ್ತಾರೆ. ಈ ಕಡೆ ಏನು ಶ್ರೇಷ್ಠ ಯಾಕೆ ಈ ರೀತಿ ಮಾಡಿದೆ, ಅಲ್ಲಿ ನಿಮ್ಮ ಅಪ್ಪ ಅಮ್ಮಂಗೆ ಆ ರೀತಿ ಆದರೂ ಕೂಡ ಈ ರೀತಿ ನಡ್ಕೋತಿದ್ಯಲ್ಲ, ಖಂಡಿತ ನೀನು ನಡ್ಕೊಂಡಿದ್ದ ರೀತಿ ಒಂಚೂರು ಕೂಡ ಇಷ್ಟ ಆಗಲಿಲ್ಲ, ಏನಾಗಿದೆ ನಿನಗೆ, ಯಾಕೆ ರೀತಿ ನಡ್ಕೋತಾ ಇದೆಯಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಇದಕ್ಕೆಲ್ಲ ಕಾರಣ ನಾವು ಮದುವೆ ಆಗ್ತೀವಿ ಅಂತ ಹೇಳಿ ಅದ್ರ ಪ್ರೋಸೆಸ್ ನಡೆದಾಗಿಂದ ಈ ರೀತಿ ಎಲ್ಲ ಒಂದಲ್ಲ ಒಂದು ಆಗ್ತಾನೆ ಇದೆ. ಇಲ್ಲ ಅದಕ್ಕೆ ನಾನು ಒಂದು ಡಿಸೈಡ್ ಮಾಡ್ತೀನಿ ಅಂತ ಕೇಳ್ತಿದ್ರೆ, ಎಲ್ಲಿ ಹೋಗಿದ್ರೆ ತಾಂಡವ್ ಸರ್ ಇಷ್ಟೊತ್ತು, ಏನು ಡಿಸೈಡ್ ಮಾಡಿದ್ರ ನೀವು ಅಂತ ಕೇಳ್ತಿದ್ದಾಳೆ. ಏನು ಅಂದರೆ ಅವತ್ತು ದೇವಸ್ಥಾನಕ್ಕೆ ಹೋದಾಗಲೂ ಒಂದಲ್ಲ ಒಂದಾಯಿತು, ಅವತ್ತು ಹೋಟೆಲ್ಗೆ ಹೋದಾಗ ಭಾಗ್ಯ ಬಂದ್ಲು, ಇದೇ ರೀತಿ ಒಂದಲ್ಲ ಒಂದು ಆಗ್ತಾನೆ ಇದೆ. ಫೋಟೋಶೂಟಲ್ಲೂ ಕೂಡ ಅಷ್ಟೆಲ್ಲ ಆಯಿತು, ಅದಕ್ಕೆ ಈ ಮದುವೆಯಿಂದಾನೇ ಇಷ್ಟೆಲ್ಲ ಆಗ್ತದೆ, ಅದಕ್ಕೆ ಸ್ವಲ್ಪ ಕೂಲ್ ಡೌನ್ ಆಗಲಿ, ಆನಂತರ ಬೇಕಿದ್ರೆ ದೇವಸ್ಥಾನದಲ್ಲಿ ಮದುವೆ ಆಗೋಣ, ಈಗ ಸ್ವಲ್ಪ ಮದುವೆ ವಿಷಯನ ಮುಂದಕ್ಕೆ ಹಾಕೋಣ ಅಂತದ್ದಾಗೆ ಶ್ರೇಷ್ಠ ಅಪ್ರಾವತಾರನ ತೋರಿಸ್ತಿದ್ದಾಳೆ. ಏನು ಹೇಳ್ದೆ ನೀನು? ಮದುವೆನ ಮುಂದಕ್ಕೆ ಹಾಕೋದ? ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯವನೇ ಇಲ್ಲ. ಆ ಭಾಗ್ಯ ಎಲ್ಲವನ್ನ ಕೂಡ ನಾನು ಅವಳಿಂದ ಕಿತ್ಕೋಬೇಕು. ಅವಳು ನನ್ನನ್ನು ನನ್ನ ಅಪ್ಪ ಅಮ್ಮನಿಂದ ಕಿತ್ಕೊಂಡಿದ್ದಾಳೆ, ನನಗೆ ಎಷ್ಟೆಲ್ಲ ಅವಮಾನ ಮಾಡಿದಾಳೆ. ಇನ್ನೂ ಏನೇ ಇದ್ರೂ ಕೂಡ ಬಡ್ಡಿ ಸಮೇತ ಕೊಡೋದು ಅಷ್ಟೇ ಬಾಕಿನೇ ಹೊರತು ಇನ್ನು ಯಾವುದನ್ನು ಕೂಡ ಇಟ್ಕೊಳ್ಳೋ ಮಾತೇ ಇಲ್ಲ. ಇಲ್ಲ, ನಾನು ಮದುವೆ ಆಗಲೇಬೇಕು, ನನಗಾಗಿರೋ ಅವಮಾನಕ್ಕೆ ನಾನು ಪಾಠ ಕಲಿಸ್ಬೇಕು ಅವಳಿಗೆ ಅಂದರೆ ನಾನು ಮದುವೆ ಆಗೋದ್ರಿಂದ ಮಾತ್ರ ಸಾಧ್ಯ. ನಾನು ಮದುವೆ ಆಗಲೇಬೇಕು ಅಂತಿದ್ರೆ ಹೇಳೋದನ್ನು ಅರ್ಥ ಮಾಡ್ಕೊ. ನೀನು ಹೇಳಿದೆ ಅಂತ ನೀನು ಕೇಳೋದಕ್ಕೆಲ್ಲ ನಾನು ಹ್ಞೂ ಅಂತ ಹೇಳೋಕ್ಕಾಗೋದಿಲ್ಲ ಅಂತ ತಾಂಡವ್ ಹೇಳ್ತಿದ್ರೆ ಏನು ಹೇಳಿದೆ? ಹ್ಞೂ ಅಂತ ಹೇಳೋಕ್ಕಾಗೋದಿಲ್ಲ, ನೀನು ಹ್ಞೂ ಅಂತಾನೆ ಹೇಳಬೇಕು. ಇನ್ನೇನೇ ಇದ್ರು ಈ ಶ್ರೇಷ್ಠ ಆಟನೇ ನಡೆಯೋದು, ಈ ಶ್ರೇಷ್ಠ ಹೇಳ್ದಾಗೆ ಆಗೋದು. ಈ ಶ್ರೇಷ್ಠ ಇನ್ನು ಇನ್ನೊಬ್ರಿಗೋಸ್ಕರ ಬದುಕ್ತಾ ಇಲ್ಲ, ಅವಳು ಬದುಕ್ತಿರೋದು ಅವಳಿಗೋಸ್ಕರ. ಅವಳಿಗೆ ಏನು ಬೇಕೋ ಅದನ್ನೇ ಮಾಡೋದು. ನಾನು ನನಗೆ ಇಷ್ಟೆಲ್ಲ ಅವಮಾನ ಆದಮೇಲೆ ಸುಮ್ಮನಿರೋ ಮಾತೇ ಇಲ್ಲ. ಖಂಡಿತ ನನ್ನ ನಿನ್ನ ಮದುವೆ ನಡೀತಾ ಇದೆ ಅಷ್ಟೇ, ಅದು ನಾಳೆನೇ ಅಂದ ತಕ್ಷಣ ಈ ಕಡೆ ತಾಂಡವ್ ಏನು ಹೇಳ್ತಿದ್ಯಾ ಶ್ರೇಷ್ಠ, ನಾಳೆನ? ಇಷ್ಟೆಲ್ಲ ಆದಮೇಲೆ ಇನ್ನೇನು ಆಗುತ್ತೋ ಅಂತಾನೆ ಗೊತ್ತಿಲ್ಲ. ಅಂಥದ್ರಲ್ಲಿ ಈ ರೀತಿ ನಾಳೆನೇ ಅಂತ ಹೇಳ್ತಿದ್ಯಲ್ಲ ಅಂದಾಗ ನಾಳೆನೇ ಅಂದರೆ ನಾಳೆನೇ ನಮ್ಮಿಬ್ರು ಮದುವೆ. ನೀನು ಹ್ಞೂ ಅನ್ನು ಹ್ಞೂ ಹ್ಞೂ ಅಂದೇ ಇರು, ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನಂತೂ ನಾನು ಬಿಡೋ ಮಾತೇ ಇಲ್ಲ. ನೀನು ನನ್ನನ್ನು ನಾಳೆ ಮದುವೆ ಆಗ್ತಾ ಇದೆಯಾ ಅಷ್ಟೇ. ನೀನೇನಾದರೂ ಮದುವೆ ಆಗಲಿಲ್ಲ ಅಂದರೆ ಗೊತ್ತಿದೆ ಅಲ್ವಾ, ಶ್ರೇಷ್ಠ ಅಂದ್ಕೊಂಡಿದ್ದನ್ನು ಮಾಡೋಕೆ ಏನು ಬೇಕಿದ್ರು ಯಾವ ಮಟ್ಟಕ್ಕೆ ಬೇಕಿದ್ರು ಹೋಗ್ತಾಳೆ ಇವಳು, ಎಂಥ ಹಠಮಾರಿ ಅನ್ನೋದು ಗೊತ್ತಿದೆ ಅಲ್ವಾ ನಿನಗೆ ಅಂತ ಶ್ರೇಷ್ಠ ಹೇಳ್ತಿದ್ರೆ ಈ ಕಡೆ ತಾಂಡವ್ ಅಂತೂ ಹಾಗೆ ನಡ್ಗೋಗ್ತಿದ್ದಾರೆ. ಜೊತೆಗೆ ಅತ್ತ ಕಡೆ ಈ ಕಡೆ ಶ್ರೀವರ ಅವ್ರಿಗೆ ಏನಾಗ್ಬಿಡುತ್ತೋ ಏನೋ, ಮಗಳಿಂದ ಈ ರೀತಿ ಆಗುತ್ತೆ ಅಂತ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಅಲ್ಲಿ ಅವ್ರ ಹೆಂಡತಿ ವ್ಯಥೆ ಪಡ್ತಿದ್ರೆ ಏನೂ ಆಗೋದಿಲ್ಲ, ಎಲ್ಲ ಒಳ್ಳೇದಾಗತ್ತೆ ಇರಿ. ಅವಳು ಒಂದು ಮಗಳ ನೀವು ಅಲಂಕಾರಕ್ಕೆ ಕೊಟ್ಟಿದ್ದಂಥ ಒಡವೆನ ಹೇಗೆ ಬಿಸಾಡಿ ಹೋದ್ಲು, ಅಪ್ಪಂಗಿಂತರ ಆಗಿದೆ ಅಂತ ಹೇಳಿದ್ರು ಕೂಡ ಎಲ್ಲ ನಾಟಕ ಅಂದ್ಬಿಟ್ಟು ಹೋದ್ಲಲ್ಲ, ಇಂಥ ಮಕ್ಕಳು ಕೂಡ ಇರ್ತಾರ, ಖಂಡಿತ ನಾನು ಅನ್ಕೊಂಡೇ ಇರಲಿಲ್ಲ ಅಂತ ಹೇಳ್ತಿದ್ರೆ ನೀವು ನಿಮ್ಮ ಸೊಸೆ ಪಡೆಯೋದಕ್ಕೆ ಎಷ್ಟು ಪುಣ್ಯ ಮಾಡಿದ್ರಿ, ಇಂಥ ಹೆಂಡತಿನ ಪಡೆಯೋದಕ್ಕೆ ನಿಮ್ಮ ಮಗ ಎಷ್ಟು ಪುಣ್ಯ ಮಾಡಿದ್ದ ಅಂತ ಹೇಳಿ ಇಲ್ಲಿ ತಾಂಡವ್ ಬಗ್ಗೆನೇ ಮಾತಾಡ್ತಿದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ತನ್ನ ಮಗಳು ಮದುವೆ ಆಗ್ತಿರೋ ಹೊರಟಿರೋದು ಇದೇ ವ್ಯಕ್ತಿನ ಅಂತ. ನಂತರ ಈ ಕಡೆ ಭಾಗ್ಯಮ್ಮ ಏನೂ ಕೂಡ ಯೋಚನೆ ಮಾಡಬೇಡಿ ಅಂದಾಗ ನಿಜವಾಗ್ಲೂ ಮಗಳೇ ನೀನು ತುಂಬಾನೇ ಒಳ್ಳೆಯವಳು ಅಂತ ಹೇಳ್ತಿದ್ದಾರೆ. ಅಷ್ಟರ ನಡುವೆ ಡಾಕ್ಟರ್ ಕೂಡ ಬರ್ತಾರೆ. ಏನಾಯ್ತು ಏನು ಅಂದಾಗ ಮೈಲ್ಡಾಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳ್ತಾರೆ. ಆರಾಮಾಗಿದ್ದಾರಾ, ನಾವು ಅವನ್ನ ನೋಡ್ಬೋದಾ ಅಂತ ಭಾಗ್ಯ ಕೇಳ್ತಿದ್ರೆ ಏನಾಗಬೇಕು ನೀವು ಅಂದಾಗ ಅವಳು ಮಗಳಾಗಬೇಕು ಅಂತ ಹೇಳ್ಬಿಡ್ತಾರೆ ಶ್ರೀವರ್ ಅವರ ಹೆಂಡತಿ. ನಂತರ ಖಂಡಿತ ಆದರೆ ಈಗಲೇ ಬೇಡ, ಸ್ವಲ್ಪ ಹೊತ್ತಾದ್ಮೇಲೆ ನೋಡಿ ಆರಾಮಿದ್ದಾರೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹೋಗ್ತಾರೆ. ನಂತರ ಅಯ್ಯೋ ಮಗಳ, ನಿನ್ನಂಥ ಮಗಳನ್ನ ಪಡೆಯೋದಕ್ಕೆ ಪುಣ್ಯ ಮಾಡಿರಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಯ್ಯೋ ಅಮ್ಮ, ಆ ರೀತಿ ಯಾಕೆ ಅನ್ಕೋತೀರಾ, ನಾನು ಕೂಡ ನಿಮ್ಮ ಮಗಳ ಥರನೇ, ಯಾವತ್ತೂ ಕೂಡ ನಾನು ನಿಮ್ಮ ಜೊತೆ ಇರ್ತೀನಿ ಅಂತಾರೆ. ಕುಸುಮ ಕೂಡ ನಾನು ಕುಸುಮ ಇದ್ದೀನಿ, ಮರಿಬೇಡಿ, ಏನೇ ಇದ್ರೂ ತಿಳಿಸಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕುಸುಮ ಮತ್ತೆ ಭಾಗ್ಯ ಹೋಗ್ತಿದ್ದಾಗೆ ಎಂಥ ಮಗಳು ಏಕೆ ಅಂತ ಶ್ರೀವರವರ ಹೆಂಡತಿ ಅನ್ಕೋತಿದ್ದಾರೆ. ತದನಂತರ ಮನೆಗೆ ಹೋಗ್ತಿದ್ದಾಗೆ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಕುಸುಮ ಅವರು ತರಾಟೆಗೆ ತಗೊಳ್ಳೋಕೆ ರೆಡಿ ಆಗ್ತಿದ್ದಾರೆ. ಅವತ್ತಿನ ಎಲ್ಲ ಬಂದು ಹಾಗೆ ಹೀಗೆ ಭಾಗ್ಯ ಗಂಡಂಗೆ ಡಿವೋರ್ಸ್ ಕೊಡೋಕೆ ಹೋಗ್ತಿದ್ದಾಳೆ, ಅಹಂಕಾರ ಬಂದ್ಬಿಟ್ಟಿದೆ, ಸರಿಯಾಗಿ ನೋಡ್ಕೋತಾ ಇಲ್ಲ ಅಂತೆಲ್ಲ ಏನೇನೋ ಮಾತಾಡ್ತಿದ್ರಲ್ಲ, ಎಲ್ಲಿಗೆ ಹೋಗಿದ್ರ ಇವತ್ತೆಲ್ಲ ಬಂದು ಮಾತಾಡಿ ಅಂತಿದ್ರೆ ಏನು ಕೋಸ್ ಮಾಡಿ ಏನು ಇಷ್ಟೆಲ್ಲ ಮಾತಾಡ್ತಿದ್ರ? ವಿಡಿಯೋದಲ್ಲಿ ಏನೋ ಆಗಿರ್ಬೋದು, ಆದರೆ ನಿಮ್ಮ ಮನೇಲಿ ಸಮಸ್ಯೆ ಇರೋದಂತೂ ನಿಜಾನೇ ತಾನೆ. ಅವತ್ತು ಬಂದು ಕೇಳಿದಾಗ ಏನೋ ಸಮಸ್ಯೆ ಇಲ್ಲ ಅಂತ ಹೇಳಿದ್ರಿ, ಆದರೆ ನಿಮ್ಮ ಮಗ ಅಂತೂ ಡಿವೋರ್ಸ್ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ ತಾನೇ. ನಮಗೆ ಮಾತ್ರ ಹೇಳ್ತಿದ್ರಲ್ಲ, ಇಡೀ ಊರ್ಗೂರೇ ಮಾತಾಡ್ತಿದ್ದೆ ಅಂದಾಗ ನನಗೆ ಇಡೀ ಊರಿನ ಬಗ್ಗೆ ಅವ್ರಿಗೇನೋ ಗೊತ್ತಿಲ್ಲ, ಭಾಗ್ಯ ಬಗ್ಗೆ ಮಾತಾಡ್ತಿದ್ದಾರೆ. ಆದರೆ ನಿಮಗೆ ಭಾಗ್ಯ ಬಗ್ಗೆ ಗೊತ್ತಿತ್ತಲ್ವ? ಇವಾಗಾದ್ರೂ ಗೊತ್ತಾಯ್ತಾ ನನ್ನ ಭಾಗ್ಯ ಎಂದೂ ಕೂಡ ಅಂತ ಕೆಲಸ ಮಾಡೋಕ್ಕೆ ಹೋಗಿಲ್ಲ ಅಂತ. ನೀವು ನನ್ನ ಮಗನ ವಿಷಯ ಮಾತಾಡಬೇಡಿ, ಆದರೆ ಭಾಗ್ಯ ಮಾಡೋಕೆ ಹೊರಟಿದ್ಲು ಅಂತ ಹೇಳಿದ್ರಲ್ವ, ಅದ್ರ ಬಗ್ಗೆ ಮಾತಾಡಿ. ಏನ್ರಿ ಮನೆಗೆ ಬರ್ತೀರಾ, ಭಾಗ್ಯನ ಹೊಗಳುತ್ತೀರಾ, ಅವಳು ಮಾಡಿರೋ ಕಾಫಿ ಕುಡ್ದು ಇಂಥ ಕಾಫಿನೇ ಕುಡ್ದಿಲ್ಲ ಅಂತೀರಾ, ಅಂಥವಳ ಬಗ್ಗೆ ಈ ರೀತಿ ಎಲ್ಲ ಮಾತಾಡೋಕೆ ನಿಮಗೆ ಹೇಗೆ ಮನ್ಸು ಬರುತ್ತೆ ಅಂತ ಕುಸುಮ ಅವರು ಅಕ್ಕಪಕ್ಕದವ್ರನ್ನ ತರಾಟೆಗೆ ತಗೋತಿದ್ದಾರೆ. ತದನಂತರ ಆ ಕಡೆ ತಾಂಡವಂತೂ ಶ್ರೇಷ್ಠನ ನೋಡಿದ ನಾಗವಲ್ಲಿ ಅವತಾರಕ್ಕೆ ಹಾಗೆ ನಡ್ಗೋಗ್ತಿದ್ದಾರೆ ವಿಲ ವಿಲ ಅಂತ. ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ. ಈ ಕಡೆ ಶ್ರೇಷ್ಠ ಅಂತೂ ಇನ್ನು ಏನೇ ಇದ್ರು ನಂದೇ ಸಮಾನ, ಭಾಗ್ಯ ಎಷ್ಟೆಲ್ಲ ಮಾಡಿದ್ಲಲ್ವ, ಇನ್ನು ಆ ಭಾಗ್ಯ ಸ್ಥಾನನ ಕಿತ್ಕೋಬೇಕು, ಅವಳ ತಾಳಿನ ಕಿತ್ಕೋಬೇಕು, ಸುಸೆ ಪಟ್ಟನ ಕಿತ್ಕೋಬೇಕು, ನಾನು ಮದುವೆ ಆಗಬೇಕು, ಆಮೇಲೆ ಮದುವೆ ಆಗಲಿ ಎಲ್ಲರಿಗೂ ಕೂಡ ಹೇಗೆ ಪಾಠ ಕಲಿಸಿ ಬುದ್ಧಿ ಕಲಿಸ್ತೀನಿ ಅಂತ ನೋಡ್ತಾ ಇರು ಅಂತ ಹೇಳ್ತಿದ್ದಾಳೆ. ಈ ಕಡೆ ತಾಂಡವ್ಗಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇನ್ನೇನೇ ಇದ್ರು ನಾನು ಹೇಳ್ತೀನಿ ಮದುವೆಯಲ್ಲಿ ಏನು ಅಂತ, ನಾನೇ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ತೀನಿ, ನೀನು ನಾಳೆ ಬರ್ತಾ ಇದೆಯಾ ಅಷ್ಟೇ, ಬರ್ದೇ ಏನಾದರೂ ಕೈ ಕೊಟ್ಟರೆ ಏನು ಮಾಡ್ತೀನಿ ಅಂತ ಗೊತ್ತಿದೆ ಅಲ್ವಾ, ಯಾರೂ ಕೂಡ ನನ್ನನ್ನು ತಡೆಯೋಕ್ಕಾಗೋದಿಲ್ಲ, ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ ಅಂತ ಹೇಳಿ ಶ್ರೇಷ್ಠ ಅಲ್ಲಿಂದ ಹೋಗ್ತಾ ಇದ್ರೆ ಈ ಕಡೆ ತಾಂಡವ್ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಶ್ರೇಷ್ಠ ಮಾತಿಗೆ ತಾಂಡವ ಹಾಗೆ ಬೆಕ್ಕಸ ಬೆರಗಾಗಿ ಬೆವರ ಸುರಿಸ್ತಿದ್ದಾರೆ ಅಂತ ಹೇಳ್ಬೋದು. ಬೆಂಡತ್ತೋಗಿರೋ ಶ್ರ ತಾಂಡವ್ ಖಂಡಿತವಾಗ್ಲೂ ನಾಳೆ ಶ್ರೇಷ್ಠನ ಮದುವೆ ಆಗಕ್ಕೆ ಹೋಗ್ತಾರೆ. ಹಾಗಿದ್ರೆ ನಾಳೆ ಶ್ರೇಷ್ಠ ತಾಂಡವ್ ಮದುವೆ ನಿಜವಾಗ್ಲೂ ಕೂಡ ನಡೆದೇ ಬಿಡುತ್ತಾ? ಈಗ ಕಥೆನೇ ಬದಲಾಗ್ತದೆ ಅಂತ ಹೇಳ್ತಿರೋ ಶ್ರೇಷ್ಠ ಖಂಡಿತವಾಗ್ಲೂ ಹೊಸ ಅಧ್ಯಾಯಕ್ಕೆ ನಾಂದಿ ಮಾಡ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.